ಹಾ, ಹಸಿರು ಮನೆಯ ಪರಿಣಾಮಕ್ಕೆ ಕಾರಣವಾದ ಅನಿಲಗಳು ಅಂತಾನೆ ಡೈರೆಕ್ಟ್ ಕ್ವಶನ್ ಕೇಳಿದ. ನಾವು ಯಾವ ಅಂದ್ರೆ carbon dioxide, methane, C F C, ozone, nitrous oxide, ನೀರಾವಿ, ನೈಟ್ರಸ್ ಆಕ್ಸೈಡ್ ನೀರಾವಿ. ಇಲ್ಲಿ ಪ್ರತಿಯೊಂದು ಈ ಅನಿಲಗಳ ಮೇಲೆ ಒಂದೊಂದು ಕ್ವಶನ್ ಆಗಿದಾವೆ. ಉದಾಹರಣೆಗೆ ದಹಾನುಕೂಲಿ ಅನಿಲ ಯಾವ್ದು ಕೇರ ಕಾರ್ಬನ್ ಡೈಆಕ್ಸೈಡ್. ಭತ್ತದ ಗದ್ದೆಯಲ್ಲಿ ಇರುವ ಅನಿಲ ಯಾವ ಯಾವ ಅನಿಲ ಇರ್ತೈತೆ ಅಂದ್ರೆ ಮೀಥೇನ. ಓಝೋನ್ ರಂಧ್ರ ಬೀಳಲು ಕಾರಣ ಯಾವ್ದಂದ್ರೆ C F C. U V ಕಿರಣಗಳಿಂದ ಭೂಮಿಯನ್ನು ರಕ್ಷಿಸುವ ಯಾವ್ದಂದ್ರೆ ಓಝೋನ. ನಗಿಸುವ ಅನಿಲ ಯಾವ್ದಂದ್ರೆ ನೈಟ್ರಸ್ ಆಕ್ಸೈಡ್. ಈ ಎಲ್ಲಾ ಅನಿಲಗಳು ಏನಂದ್ರೆ ಒಂದೊಂದು ಕ್ವಶನ್ ಆಗಿದಾವು. ಈ ಅನಿಲಗಳು ಪ್ರಮುಖವಾಗಿ ಯಾವ್ದಕ್ಕೆ ಯಾವ್ದಕ್ಕೆ ಕಾರಣ ಆಗಿದಾವ ಅಂದ್ರೆ ಹಸಿರು ಮನೆ ಪರಿಣಾಮಕ್ಕೆ ಕಾರಣ ಆಗಿದಾವ. ಈ ಹಸಿರು ಮನೆ ಪರಿಣಾಮ ಇದರಿಂದ ಏನ್ ಆಕೈತೆ ಅಂದ್ರ ಇದರಿಂದ ಏನ್ ಆಕೈತೆ ಅಂದ್ರೆ ಈಗ ಹಿಂಗ ಈ ಕಿರಣ ತಡೆಯುವುದರಿಂದ ಕಿರಣಗಳನ್ನು ತಡೆಯುವುದರಿಂದ ಭೂಮಿಯಲ್ಲಿ ಶಾಖದ ಪ್ರಮಾಣ, ಉಷ್ಣತೆ ಪ್ರಮಾಣ ಹೆಚ್ಚಾಕೈತಿ. ಈ ಶಾಖ ಉಷ್ಣತೆ ಹೆಚ್ಚಾಗೋದ್ರಿಂದ ಭೂಮಿಯ ಮೇಲೆ ಜಾಗತಿಕ ತಾಪಮಾನ ಜಾಗತಿಕ ತಾಪಮಾನ. ನೆಕ್ಸ್ಟ್ ಮತ್ತೊಂದು ಏನಾಗತೈತೆ ಅಂದ್ರ ಮಂಜುಗಡ್ಡೆ ಕರಗುವಿಕೆ, ಮಂಜುಗಡ್ಡೆ ಕರಗುವಿಕೆ.